ನಮಸ್ಕಾರ ದೇವರು, ನಾನು ನಿಮ್ಮನೆ ಹುಡುಗ Mohan ಮಾತಾಡ್ತಾ ಇರೋದು. ಇದೇನಪ್ಪ ವಿಶೇಷ ಅಂತಂದರೆ, ಇದು ಚಿಕ್ಕಮಗಳೂರು. ಚಿಕ್ಕಮಗಳೂರು ನಾನು ಧರ್ಮಸ್ಥಳ ಹೋಗ್ಬಿಟ್ಟು ಮಂಡೆ ಕೊಡೋಣ ಅಂತ ಹೋಗಿದ್ದೆ. ಹೋಗ್ಬಿಟ್ಟು ಬರಬೇಕಾದ್ರೆ ಫುಲ್ಲು ಮಳೆ. ಆ ಮಳೆಯಲ್ಲಿ ಆ ಕಾಡು ನೋಡ್ತಾ ನೋಡ್ತಾ ನಾನೇ ನನ್ನ ಮರ್ತೋಗ್ಬಿಟ್ಟೆ. ಅಷ್ಟು ಮಳೆ ಬೀಳ್ತಾಯಿತ್ತು. ಅದಕ್ಕೆ ನಾನು ಒಬ್ಬನೇ ನೋಡಿದ್ರೆ ಸಾಲದು ಅಂತೇಳಿ ನಮ್ಮ ಜನಗಳಿಗೂ ತೋರ್ಸೋಣ ಅಂತ ಹೇಳಿ ವಿಡಿಯೋ ಶೂಟ್ ಮಾಡಿಕೊಂಡೆ. ಹಾಗೆ ಮುಂದೆ ಮುಂದೆ ಬರ್ತಾ ಬರ್ತಾ ಇನ್ನೂ ಮಳೆ ಜಾಸ್ತಿ ಆಗ್ತಾಯಿತ್ತು. ಬಟ್ ದಟ್ಟಣೆಯ ಕಾಡು, ಆ ಸುಮಧುರವಾದ ಹಕ್ಕಿಗಳ ಚಿಲಿಪಿಲಿ ಕಲರವ ಕೇಳ್ತಾ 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 ನಾನೇ ನನ್ನ ಮನಸೋತೆ. ಆದರೂ ನಿಜ ಸೂಪರಾಗಿದೆ ಅಂದರೆ ಚಿಕ್ಕಮಗಳೂರು ಈ ಟೈಮಲ್ಲಿ ಹೋಗಬೇಕು. ಇನ್ನು ಅಲ್ಲಿ ಬೇರೆ ಕನ್ಸ್ಟ್ರಕ್ಷನೆಲ್ಲ ನಡೀತಾಯಿತ್ತು, ಕೆಲಸಗಳೆಲ್ಲ ನಡೀತಾಯಿದೆ. ಬಟ್ ಸಕ್ಕತ್ತಾಗಿತ್ತು ಆ ಫಾರೆಸ್ಟ್ಗಳು, ಆ ಮಳೆ, ಆ ಜನ. ನಿಜ ಎಂಜಾಯ್ ಮಾಡಬೇಕು ಅಂದರೆ ಅಲ್ಲಿಗೆ ಹೋಗಬೇಕು. ಚಿಕ್ಕಮಗಳೂರು ಅಂದರೆ ಎಂಜಾಯ್ಮೆಂಟ್. ಅಲ್ಲಿ ಫಾಲ್ಸ್ಗಳು, ಆ ದಟ್ಟ ಅರಣ್ಯ ನಿಜ ಸಖತ್ತಾಗಿದೆ. ಎಷ್ಟು ಫ್ಯಾಂಟಾಸ್ಟಿಕ್ ಆಗಿದೆ ಅಂತಂದರೆ ಇನ್ನೂ ನೋಡಬೇಕು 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 ಅನ್ನೋ ಥರ ಫೀಲಿಂಗ್ ಆಗ್ತಾ ಇರುತ್ತೆ. ಎಷ್ಟು ನೋಡಿದ್ರು ಫುಲ್ಲು ಹಸಿರು ತುಂಬಿದ ಕಾಡುಗಳು, ಎಲ್ಲಿ ನೋಡಿದರಲ್ಲಿ ಕಣ್ಣು ಮನಸೆಳೆಯುವ ಕಾಡು, ದಟ್ಟಣೆಯ ಅರಣ್ಯ ಹಾಗೂ ಮನಸ್ಸು ಸುಮಧುರವಾದ ಗೀತೆಗಳು. ಹೀಗೆ ನೋಡ್ತಾ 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 ಬಂದೆ. ಇನ್ನೂ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ, ಕೆಲಸಗಳೆಲ್ಲ ಆಗ್ತಾಯಿದೆ. ಅಲ್ಲಿ ಮೈದುಂಬಿ ಹರಿಯುತ್ತಿರುವ ನದಿಗಳು ಎಷ್ಟು ಮೈದುಂಬಿ ಹರಿತಾ ಇದ್ದಾವೆ ಅಂತಂದರೆ ನಿಜ ಈಗ ಹೋಗ್ಬೇಕ್ರಿ ಚಿಕ್ಕಮಗಳೂರು ಕಡೆ. ಸಖತ್ತಾಗಿದೆ, ಫ್ಯಾಂಟಾಸ್ಟಿಕ್. ನಿಜ ಎಷ್ಟೇ ಮನಸ್ಸಲ್ಲಿ ಯೋಚನೆ ಇದ್ರೂ ಅದು ಆರಾಮಾಗಿ ರಿಲ್ಯಾಕ್ಸ್ ಆಗಿಬಿಡುತ್ತೆ. ದಯವಿಟ್ಟು ಇನ್ನೂ ಯಾರ್ಯಾರು ಹೋಗಿಲ್ಲ ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ. ಮನೆ ಇದ್ದೇ ಇದ್ದಿದ್ದೇ ಸಾಯೋ ತನಕ ಜನ್ಮ ಅನ್ನೋದು ಇದ್ದೇ ಇರುತ್ತೆ, ಎಲ್ಲೂ ಹೋಗಲ್ಲ. ನಾವು ದುಡಿಯೋದು ಇದ್ದೇ ಇರುತ್ತೆ. ಹೋಗಿ ಎಂಜಾಯ್ ಮಾಡಿ, ಲೈಫ್ನ ತಿರುಗ್ಬಿಟ್ಟು ನೋಡಿ. ಮನೇಲಿ ಕುತ್ಕೊಂಡು ನಾಲ್ಕು ಕಾಸು ದುಡ್ಡಿಟ್ಟರೆ ಬರಲ್ಲ. ನೋಡಿ ಹೊರಗಡೆ ಪ್ರಪಂಚ ನೋಡಿ. ದಯವಿಟ್ಟು ಹೇಳ್ತಾ ಇದ್ದೀನಿ ಕೇಳಿ, ನೀವು ದುಡ್ಡಿಟ್ಟಿದ್ದು ಏನು ಮಾಡಿಟ್ಟಿದ್ದು ಏನೂ ಬರಲ್ಲ. ಇರೋ ತನಕ ಜಾಲಿ ಮಾಡಿ, ಸತ್ತ ಮೇಲೆ ಯಾರೂ ನೋಡೋಕೆ ಬರಲ್ಲ, ಕೇಳೋಕೆ ಬರಲ್ಲ. ಇರೋ ತನಕ ನೋಡಿ. ಇದೆಯಲ್ರಿ ಮಾಡಿಕ್ಕಿರೋ ಜಮೀನು ಸಾಕ್ರಿ, ಮಕ್ಕಳು ನೋಡ್ಕೊಂತ ಬಿಡ್ರಿ, ದುಡಿಲಿ ಬಿಡ್ರಿ. ಯಾಕ್ರಿ ಸೋಂಬೇರಿ ಯಾಕೆ ಮಾಡ್ತೀರಾ? ಹೋಗಿ ನೀವು ಪ್ರಕೃತಿ ಸೌಂದರ್ಯನ ಸವಿರಿ, ಎಂಜಾಯ್ ಮಾಡಿ. ನಿಜ ನೀವು ಇಷ್ಟು ಸಾಯೋ ತನಕ ಎಷ್ಟು ಹೇಳಿದ್ರು ನಿಮ್ಗೆ ಬುದ್ಧಿ ಬರಲ್ಲ. ಎಂಜಾಯ್ ಮಾಡ್ಕೊಂಡು ಒಂದ್ಸತಿ ಹೋಗಿ ನೋಡ್ಕೊಂಡು ಬನ್ನಿ. ಆವಾಗ ನಿಮ್ಮ ಮನಸ್ಸು ಕೇಳಿ ನೀವೇನು ಕೆಲಸ ಮಾಡಬೇಕು ಅಂದರೆ ಅದನ್ನ ಆರಾಮಾಗಿ ಮಾಡ್ಬೋದು. ಬಟ್ ಅದೇ ಬೆಂಗಳೂರು, ಅದೇ ರೈತರ ಕೆಲಸ, ಅದೇ ಆಳು ಮೂಳು ಅಂತ ಯೋಚನೆ ತಗೊಂಡು ಕೂತ್ಕೊಂಡ್ರೆ ಏನೂ ಮಾಡೋಕ್ಕಾಗಲ್ಲ. ಲೈಫಲ್ಲಿ ದುಡಿಬೇಕು, ತಿನ್ನಬೇಕು, ಎಂಜಾಯ್ ಮಾಡಬೇಕು, ಅಷ್ಟೇ ಲೈಫು. ದಯವಿಟ್ಟು ಕೂಡಿಟ್ಟಿದ್ದು ಎಲ್ಲೂ ಬರಲ್ಲ. ನೀವು ಕೂಡಿಟ್ಟಿದ್ದು ಯಾವನೋ ಹೊತ್ಕೊಂಡು ಹೋಗ್ತಾನೆ. ಯಾಕ್ರೀ ಕೂಡಿಡ್ತೀರಾ? ಯಾರಿಗೆ ಕೂಡಿಡ್ತಿದ್ದೀರಾ ಹೇಳಿ? ಹೋಗಿ ಸುತ್ತಿ ಪ್ರಪಂಚ ನೋಡಿ. ನಾವಿಷ್ಟೇ ಹೇಳ್ತಾರೆ ಜನಗಳಿಗೆ, ತಾನು ಮಾಡಿದ್ದು ಯಾರಿಗೂ ಬರಲ್ಲ.
ಓಕೆನಾ? ಯಾರೋ ತಿಂತಾನೆ, ಹೋಗ್ರಿ. ಈ ಪ್ರಪಂಚ ನೋಡ್ರಿ ಹೆಂಗಿದೆ ರೀ. ಏನು ಮನೆಯಲ್ಲಿ ಕೂತ್ಕೊಂಡು ತಿಂದು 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 ಮಲ್ಕೊಳೋದ್ಕಿಂತ ಆರಾಮಾಗಿ ಸುತ್ತಿ ನೋಡಿ, ಪ್ರಪಂಚ ಎಷ್ಟು ವಿಶಾಲವಾಗಿದೆ ಅನ್ನೋದು ನೋಡ್ಬಿಟ್ಟು ಆಮೇಲೆ ಬನ್ನಿ. ಎಲ್ಲೂ ಹೋಗಲ್ಲ. ನೋಡಿ, ಈ ಪ್ರಕೃತಿ ನೋಡೋಕ್ಕೆ ಇನ್ನೂ ಕಣ್ಣು ತುಂಬ ಎಷ್ಟು ಹೇಳಿದ್ರೂ ಸಾಕು ಸಾಲ್ತಾ ಇಲ್ಲ. ನೀವು ಮನೇಲಿ ಕೂತ್ಕೊಂಡು ಈ ವಿಡಿಯೋ ನೋಡಿದ್ರೆ ಏನೂ ಪ್ರಯೋಜನ ಇಲ್ಲ. ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ ಒಂದು ರೌಂಡ್ ಒಂದು ಸತಿ. ನಾವು ಹೇಳೋದಿಷ್ಟೇ ಅಪ್ಪ, ಇರೋ ತನಕ ಎಂಜಾಯ್ ಮಾಡಿ. ಹೋದ್ಮೇಲೆ ಯಾರೂ ಬರಲ್ಲ. ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲ ಅಷ್ಟೇ. ನೀನು ಮಾಡಿಟ್ಟಿದ್ದು ಏನೂ ಇಲ್ಲ ಅಲ್ಲಿ. ಅರ್ಥ ಆಯ್ತಾ? ಅದಕ್ಕೆ ಹೇಳ್ತಾ ಇರೋದು, ದಯವಿಟ್ಟು ಲೈಫ್ ಇರೋದು ಒಂದೇ ಚಾನ್ಸು, ಭಗವಂತ ಕೊಟ್ಟ ಒಂದೇ ಜೀವನ. ಹೋಗಿ, ತುಂಬ ಜಾಗ ಇದೆ, ಎಂಜಾಯ್ ಮಾಡ್ಕೊಂಡು ಬನ್ನಿ ನೋಡಿಕೊಂಡು. ಏನೂ ಆಗಲ್ಲ ರೀ. ನೋಡಿ, ಹಿಮ ಬೀಳ್ತಾ ಇದೆ, ಮಂಜಿನ ವಾತಾವರಣ ಈ ಥರ ಸಿಗದೇ ಎಷ್ಟೋ ರೇರು. ಎಷ್ಟೋ ಜನಕ್ಕೆ ಇದು ನೋಡೋ ಅದೃಷ್ಟನೂ ಇಲ್ಲ ರೀ. ನಿಮಗೆ ಕೊಟ್ಟಿದ್ದಾನೆ ಭಗವಂತ, ಕರ್ನಾಟಕದವರೇ ನಿಮಗೆ ಹೇಳ್ತಾ ಇರೋದು, ಇದನ್ನು ಕೊಟ್ಟಿದ್ದಾನೆ, ಹೋಗಿ ನೋಡಿ. ನಿಮ್ಗೆ ಇನ್ನೂ ಟೈಮ್ ಇದೆ ರೀ, ಹೋಗಿ ಸುತ್ತಿ ಪ್ರಪಂಚನ. ಸುಮ್ಮನೆ ಮನೇಲಿ ಕುತ್ಕೊಂಡು ಅದೇ ತಿರುವು, ಕೆಲಸ ಮಾಡು ಮಾಡು ಮಾಡು, ಪ್ರೆಷರ್ ಲೋಡು, ಸಾಕಾಗುತ್ತೆ ಜೀವನ. ಹೋಗಿ ಒಂದು ಲೋಡ್ ಎಂಜಾಯ್ ಮಾಡ್ಕೊಂಡು ಬನ್ನಿ. ಬಂದಾದ್ಮೇಲೆ ನೀವೇ ಹೇಳ್ತೀರಾ, ಯಪ್ಪ ಸ್ವರ್ಗಕ್ಕೆ ಕಿಚ್ಚಂದ ಸರ್ವಜ್ಞ ಅಂತ ನೀವು ಹೇಳ್ತೀರಾ. ಅರ್ಥ ಆಯ್ತಾ? ದಯವಿಟ್ಟು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವಿನ್ನೂ ಹೊರಗಡೆ ಪ್ರಪಂಚನ ತೋರಿಸಿ ಜನಗಳಿಗೆ ನಾವು ಇನ್ನೂ ತೋರ್ಸೋದಿದೆ ಅಂತ ನಾವು ಹೇಳ್ತೀವಿ. ಓಕೆನಾ?